Audio Jungle.
ಜಾತಿ ಗಣತಿ ವಿರೋಧಿಸುತ್ತಿರುವ ಶಾಸಕರಿಗೆ ಮುಂದಿನ ಚುನಾವಣೆಯಲ್ಲಿ ಉತ್ತರ ನೀಡಿ ಈಶ್ವರಾನಂದಪುರಿ ಸ್ವಾಮೀಜಿ. ಮೊಳಕಾಲ್ಮೂರು ಸುದ್ದಿ. ಜಾತಿ ಗಣತಿ ವರದಿ ಬಹಿರಂಗ ಪಡಿಸಬೇಡಿ ಎಂದು 60
ಜನ ಶಾಸಕರು
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ ಅಂತ ಶಾಸಕರಿಗೆ ಮುಂದಿನ ಚುನಾವಣೆಯಲ್ಲಿ ಉತ್ತರ ನೀಡಿ. ಜಾತಿ ಗಣತಿ ಪರವಾಗಿ ಇರುವ ಎಲ್ಲಾ ಶಾಸಕರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಡ ಹೇರಬೇಕು ಎಂದು ಹೊಸದುರ್ಗ ಕಾಗಿನೆಲೆ ಗುರುಪೀಠದ ಈಶ್ವರಾನಂದ ಪುರಿ ಸ್ವಾಮೀಜಿ ತಿಳಿಸಿದರು. ತಾಲೂಕಿನ ರಾಂಪುರ ಶ್ರೀ ಪತ್ನಿ ಬಸಪ್ಪ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ಏರ್ಪಡಿಸಿದ್ದ ಶ್ರೀ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ಜಾತಿಯ ಆಧಾರದ ಮೇಲೆ ಜನರಿಗೆ ಗೌರವ ನೀಡದೆ ಜ್ಞಾನದ ಆಧಾರದ ಮೇಲೆ ಗೌರವ ನೀಡುವುದು ಹೆಚ್ಚು ಉತ್ತಮ. ಹಿಂದಿನಿಂದಲೂ ಬಸವಣ್ಣ, ಕನಕದಾಸ, ಬುದ್ಧ ಸೇರಿದಂತೆ ಇನ್ನಿತರ ಶರಣರನ್ನು ಇಂದಿಗೂ ನೆನೆಯುವ ಸಮಾಜವು ಕೆಳಜಾತಿಯವನು ಪ್ರತಿಭಾವಂತನಾಗಿದ್ದರೂ ಅವನಿಗೆ ಗೌರವ ನೀಡದೆ, ಮೇಲ್ಜಾತಿಯವನು ಓದಲು, ಬರೆಯಲು ಬಾರದಿದ್ದರೂ ಅವನಿಗೆ ಗೌರವ ನೀಡುತ್ತಿದೆ. ಇದರ ಬದಲು ವಿವೇಕವಂತ, ಜ್ಞಾನವಂತ ಹಾಗೂ ಸಂಸ್ಕೃತವಂತನಿಗೆ ಗೌರವ ನೀಡುವುದನ್ನು ಕಲಿಯಬೇಕು ಎಂದರು. ಶಾಸಕ ಎನ್.ವೈ. ಗೋಪಾಲಕೃಷ್ಣ ಮಾತನಾಡಿ, ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷ ಎಚ್. ಕಾಂತರಾಜ್ ನೀಡಿದ ವರದಿಯನ್ನು ಶೀಘ್ರವೇ ಜಾರಿಗೊಳಿಸುವ ಭರವಸೆ ಸಿಎಂ ಸಿದ್ದರಾಮಯ್ಯ ನೀಡಿದ್ದಾರೆ. ಈ ಸಂಬಂಧ ಜಿಲ್ಲೆಯ ಶಾಸಕರು ಸಿಎಂ ಬಳಿ ಚರ್ಚಿಸುತ್ತೇವೆ. ಜಾತಿ ಗಣತಿಯಿಂದ ಅನೇಕ ಸಮುದಾಯಗಳಿಗೆ ನ್ಯಾಯಯುತ ಸೌಲಭ್ಯಗಳು ದೊರೆಯಲಿವೆ ಎಂದರು. ಕಾರ್ಯಕ್ರಮಕ್ಕೂ ಮುಂಚೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯಿಂದ ನಡೆದ ಕನಕದಾಸರ ಭಾವಚಿತ್ರದ ಮೆರವಣಿಗೆಗೆ ಶಾಸಕ ಎನ್.ವೈ. ಗೋಪಾಲಕೃಷ್ಣ ಚಾಲನೆ ನೀಡಿದರು.
ಕಳಸ ಕುಂಭ ಹೊತ್ತು ಸಾಗುತ್ತಿದ್ದರು. ಕನಕದಾಸರ ವೇಷಭೂಷಣ ತೊಟ್ಟ ವ್ಯಕ್ತಿ ಗಮನ ಸೆಳೆದರು. ಮೆರವಣಿಗೆಯಲ್ಲಿ ಪುರುಷ ಹಾಗೂ ಮಹಿಳೆಯರ ಡೊಳ್ಳು ಕುಣಿತ, ಗೊರವರ ಕುಣಿತಗಳು ಹೆಚ್ಚು ಆಕರ್ಷಕವಾಗಿದ್ದವು. ಈ ಸಂದರ್ಭದಲ್ಲಿ ಕುರುಬರ ಸಂಘದ ಜಿಲ್ಲಾ ನಿರ್ದೇಶಕ ಗುರುಲಿಂಗಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ ಸುರೇಶ್ ಬಾಬು, ತಾ ಅಧ್ಯಕ್ಷ ಜಿ.ಎನ್. ಜಗದೀಶ್ ಕುಮಾರ್ ಗೌಡ, ನಾಗರಾಜ್, ಗಿರೀಶ್ ಮೂರ್ತಿ, ನಾಗಾರ್ಜುನ, ಕೆಂಚಲಿಂಗಪ್ಪ, ಹೊನ್ನೂರಪ್ಪ, ಹನುಮಂತಪ್ಪ ಮುಂತಾದವರಿದ್ದರು.
ಯಾವುದೂ ಇಲ್ಲ. ಜನಗಣತಿ ಬಿಡುಗಡೆ ಆದರೆ ಎಲ್ಲ ಹಿಂದುಳಿದ ಸಮುದಾಯಗಳು ನಂಬರ್ 1 ಪ್ಲೇಸಲ್ಲಿ ಇರ್ತಾರೆ, ಇನ್ನೆಲ್ಲವೂ ಕೂಡ ಕೆಳಗಡೆ ಇರ್ತಾರೆ ಜನಸಂಖ್ಯೆ ಆಧಾರದ ಮೇಲೆ. ಈ ಶಕ್ತಿ ಇಲ್ಲಾದ್ರೂ ಗೊತ್ತಾಗ್ಬಿಟ್ರೆ ನಾವು ಬೆಳೆಯಕ್ಕಾಗಲ್ಲ ಅಂತೇಳಿ ಬಹಳ ಜನ, 60 ಜನ ಶಾಸಕರು ಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟಾರಂತೆ, ನೀವು ವರದಿಯನ್ನ ಬಿಡುಗಡೆ ಮಾಡಬೇಡಿ ಅಂತ. ನಾನು ಹೇಳಕ್ ಬಯಸ್ತೀನಿ, ಆ 60 ಜನ ಶಾಸಕರು ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರಲ್ಲ, ಆವಾಗ ನೀವು ಅವ್ರಿಗೆ ವೋಟ್ ಮಾಡಬೇಡ್ರಿ. ಯಾರು ಜನಗಣತಿಯನ್ನು ವಿರೋಧ ಮಾಡಿದ್ದಾರೆ ಆ ಯಾವುದೇ ಶಾಸಕರಿಗೆ ವೋಟ್ ಹಾಕಬೇಡ್ರಿ ನೀವು.
ಶಾಸಕರು ಬೇಸರ ಆಗ್ತಾರೆ ನನಗೆ ಗೊತ್ತಿಲ್ಲ. ಯಾಕೆ ಅಂತ ಕೇಳಿ, ಎಲ್ಲ ಸಮುದಾಯಗಳ ಆರ್ಥಿಕ, ಸಾಮಾಜಿಕ, ಶಿಕ್ಷಣದ ಒಂದು ಪ್ರಗತಿ ಆ ಮೂಲಕ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕಾಗಿ ಇದನ್ನು ವರದಿಯನ್ನು ಬಿಡುಗಡೆ ಮಾಡಕ್ಕೆ ಬರ್ತಾ ಇಲ್ಲ. ಆದ್ರಿಂದ ಗೋಪಾಲಕೃಷ್ಣ ಅವರು, ಗೋವಿಂದಪ್ಪನವರು, ನಮ್ಮ ರಘುಮೂರ್ತಿಯವರು, ಸುಧಾಕರ್ ಅವರು ಎಲ್ಲರೂ ಕೂಡ ನೀವು ಮುಖ್ಯಮಂತ್ರಿ ಹೇಳಬೇಕು, ಇಲ್ಲ ಇದನ್ನು ಯಾವುದೇ ಕಾರಣಕ್ಕೂ ನೀವು ಇದನ್ನು ವರದಿಯನ್ನು ಬಿಡುಗಡೆ ಮಾಡಲೇಬೇಕು, ಮಾಡಿದರೆ ನಮ್ಮ ಜನಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾತುಗಳನ್ನಷ್ಟೇ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಬಹುದಿನಗಳ ಒಂದು ಕನಸು ಮೊಳಕಾಲ್ಮೂರಿನಲ್ಲಿ ಒಂದು ಕನಕ ಭವನ ನಿರ್ಮಾಣ ಆಗಿಲ್ಲ. ಆಮೇಲೆ ನಿಮ್ಮನ್ನು ಬಿಟ್ಟರೆ ಮತ್ತೆ ಯಾರೂ ಮಾಡಿಕೊಡಲ್ಲ. ನಾವು ನಿಮ್ಮನ್ನೇ ನಮ್ಮ ಶಾಸಕರು ಅಂತ ಅಂದ್ಕೊಳ್ತೀವಿ.